ಈಗ ಯಾರ್ಯಾರು ಈ ಕೃತ್ಯಕ್ಕೆ ಬಲಿಯಾಗಿದ್ದಾರೆ ಒಂದ್ ಭಾಗ ಯಾರ್ಯಾರು ಈ ಕೃತ್ಯನ ಮಾಡಿಸ್ತಾ ಇದ್ದಾರೆ ಈ ಬಲೆನ ಬೀಸ್ತಾ ಇದಾರೆ ಇದ್ರ ಕಡೆ ಒಂದು ಫ್ಯಾಕ್ಟರಿನ ತೆರೆದಿದ್ದಾರೆ ಅಂತ ಹೇಳಿ ನಾವ್ಯಾರು ಹೇಳ್ಬೇಕಿಲ್ಲ ಕಾಂಗ್ರೆಸ್ನವರು ಹೇಳಾಗಿದೆ ಅಸೆಂಬ್ಲಿ ಹೇಳಿದ್ದಾರೆ ಅಸೆಂಬ್ಲಿಲಿ ಹೇಳೋದ್ಕಿಂತ ಇನ್ನೇನು ಹೇಳಬೇಕಿದೆ ಇದರಿಂದ ಯಾರಿದ್ದಾರೆ ತನಿಖೆ ಆಗ್ಬೇಕು ಇದು ಜಗಜ್ಜಾಹೀರಾಗ್ಬೇಕು ಇದು ಹೊರಗಡೆ ಬರ್ಬೇಕು ಕಾಂಗ್ರೆಸ್ ಇನ್ನ ಎರಡ್ ಮೂರು ದಿವಸ ಅವ್ರೇ ಹೇಳ್ತಾರೆ ಕಾಂಗ್ರೆಸ್ನವ್ರ ಹೆಸರು ಅನೌನ್ಸ್ ಮಾಡ್ಬಿಡ್ತಾರೆ ಅಲ್ಲಿವರೆಗೂ ದಯಮಾಡಿ ಕಾಯಿ ಸುಮಾರು ನಲ್ವತ್ತೆಂಟು ಜನ ಅಂತ ಅಂದವ್ರೆ ಎಷ್ಟು ಜನ ಅವ್ರು ಸುಮಾರು ನಲ್ವತ್ತೆಂಟು ಜನ ಅವ್ರೆ ಅವ್ರಿಗೆ ಯಾರ್ಯಾರ ಬೇಕು ಯಾರ್ಯಾರಿಂದ ಅನುಕೂಲ ಆಗ್ಬೇಕು ಅವ್ರ ಇಲ್ಲಿಂದ ಹಳ್ಳಿಯಿಂದ ಡೆಲ್ಲಿ ಗಂಟೆ ಮಾಡ್ಕೊಂಡವ್ರೆ ಅಂತ ಅವ್ರಸ್ತ್ರ ವಸ್ತ್ರ ಅವರೇ ಹೇಳೋರಲ್ಲಪ್ಪ ಅವರೇ ಮನೆಯಲ್ಲೇ ಹೇಳಿದ್ರಲ್ಲ ತಮ್ಮ ಡಿ ಕೆ ಸುರೇಶ್ ಅವ್ರನ್ನ ಸೋಲ್ಸಿರ್ತಕ್ಕಂಥವ್ರಿಗೆ ಲೆಕ್ಕ ಚಿತ್ ಮಾಡ್ತಾ ಇದೀನಿ ಅಂತ ಹೇಳೋರಲ್ವಾ ಒಂದು ಯೋಗೇಶ್ ಚಿತ್ ಮಾಡಿದೀನಿ ಮುನ್ರತ್ನ ಚಿತ್ ಮಾಡಿದೀನಿ ಇನ್ ಚಿತ್ ಮಾಡ್ಬೇಕು ಅಂತ ಯಾರ್ಯಾರು ಚಿತ್ ಮಾಡ್ಬೇಕು ಮಾಡ್ಕೊಂಡ್ ಅವ್ರೆ ಅದೇನ ಏನ್ ಈಗ ಟಿಕೆಟ್ ಕೊಟ್ಟು ಗೆಲ್ಸವ್ರೆ ಆಮೇಲೆ ಮಂತ್ರಿ ಮಂತ್ರಿ ಮಾಡಿದ್ರೈಕಾರ್ ಮಂತ್ರಿ ಮಾಡಿದ್ರ ಉಪ ಮುಖ್ಯಮಂತ್ರಿ ಮಾಡ್ತಾರ ಎಲ್ಲಾರು ಇದೇ ಕಾಂಗ್ರೆಸ್ನವ್ರು ಇದ್ಮೇಲೆ ಜೆಡಿಎಸ್ ಇದ್ದೀವಿ ಇದ್ರೆ ಡಾಕ್ಟರ್ ರಂಗನಾಥ್ ಡಾಕ್ಟರ್ ಬಾಲಕೃಷ್ಣ ಡಾಕ್ಟರ್ ಬಾಲಕೃಷ್ಣ ಅಂದ್ರೆ ಗೊತ್ತಾಯ್ತಲ್ಲ ಅವ್ರಿಬ್ರು ಬಿಟ್ಟು ಮಿಕ್ತಾರೆ ಇದಾರೆ ಇನ್ನೂರ ಇಪ್ಪತ್ನಾಲ್ಕು ಜನನು ಇರ್ಬೋದೇನಪ್ಪ ಇಬ್ರು ಡಾಕ್ಟರ್ ಅಲ್ವಾ ಇಬ್ರು ಡಾಕ್ಟರ್ ಅಲ್ವಾ ಸ್ವಲ್ಪ ಇಬ್ರು ಡಾಕ್ಟರ್ ಅಲ್ವಾ ಹುಷಾರಾಗಿರ್ ಇಬ್ರು ಡಾಕ್ಟರ್ ಅಲ್ವಾ ಹುಷಾರಾಗಿರ್